ತಾಯಿ ಜೇನು ಒಂದು ಇರ್ತದ ಹಂಗ ಅವರು ತಮ್ಮ ಮಕ್ಕಳ ಜೊತೆಗೆ ಅಷ್ಟೊಂದು ಪ್ರೀತಿ ವಾತ್ಸಲ್ಯಗಳಿಂದ ಮಕ್ಕಳನ್ನು ನೋಡ್ತಾ ಇದ್ರು. ಆ ರೀತಿ ಅವರು ತಮ್ಮ ಶಿಕ್ಷಣ ವೃತ್ತಿಯನ್ನ ಅವರು ಬಹಳಷ್ಟು ಲೀಲಾಜಾಲವಾಗಿ ನಗುಮುಖದಿಂದ ಅವರು ಸ್ನೇಹಜೀವಿಯಾಗಿ ಹಸನ್ಮುಖಿ ಆ ಒಂದು ವಿಶೇಷತೆಯಿಂದ ಅವರು ಸೇವೆಯನ್ನು ಮಾಡಿದ್ದಾರೆ. ಆ ಮತ್ತಷ್ಟು ಹೇಳ್ಬೇಕಂದ್ರೆ ಯಾವಾಗಲೂ ಅವರು ತುಂಬಿದ ಕೊಡ ಇದ್ದಂಗೆ ಇರ್ತಿದ್ರು. ಒಂದು ದಿವಸ ಸಿಟ್ಟು ಮಾಡ್ಕೊಂಡಿಲ್ಲ. ಯಾವಾಗಲೂ ಅವರು ನಮ್ಮ ಸಿಬ್ಬಂದಿ ವೃಂದದ ಬಗ್ಗೆ ಆಗ್ಲಿ, ಅಡುಗೆ ಸಿಬ್ಬಂದಿಯವರ ಬಗ್ಗೆ ಆಗ್ಲಿ, ಯಾವುದೇ ತಕರಾರು ಅವ್ರ ಹಂಗ ಇವ್ರ ಹಿಂಗ ಯಾವುದೂ ಅವ್ರು ಏನ್ ಮಾಡ್ತಾ ಇದ್ದಿಲ್ಲ, ಆ ಅಪಾದನೆಯನ್ನು ಕೊಡ್ತಾ ಇದ್ದಿಲ್ಲ. ಎಲ್ರು ಹಾ ನಡೀತಡ್ರಿ ಸರ, ಏನ್ ತೊಂದರೆ ಆಗುದಿಲ್ಲ ಸರ, ಎಲ್ಲ ಚಲೋ ಆಗತ್ತಲ್ರಿ ಸರ, ಧೈರ್ಯದಿಂದ ಇರ್ರಿ ಸರ, ಒಳ್ಳೇದಾಗತ್ತಲ್ಲ, ಇಂಥ ಒಂದು ಧೈರ್ಯ ಕೊಟ್ಟು ನಮ್ಮನ್ನ ಏನ್ ಮಾಡ್ತಾ ಇದ್ರು ಅವರು, ಎಬ್ಬಿಸಿ ಮುಂದೆ ಹಾ ನಮ್ಮನ್ನ ನಡೆಸ್ತಾ ಇದ್ರು. ಅಂತ ಒಬ್ಬ ಸಹೋದರಿ, ಒಬ್ಬ ಗುರುಮಾತೆ ನಮಗೆ ಇವತ್ತು ಸಿಕ್ ನಮ್ಮನ್ನ ಅಗಲ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಬಹಳಷ್ಟು ದುಃಖದ ಒಂದು ಸನ್ನಿವೇಶ. ಆ ಏನೇ ಇರ್ಲಿ, ಅದು ಒಂದು ವೃತ್ತಿ ಜೀವನದೊಳಗೆ ಇರುವುದ, ಅವರ ಮಾರ್ಗದರ್ಶನ ಸದಾಕಾಲ ನಮಗ ಸಿಗ್ತದ. ಆ ಒಂದು ಆ ಅಂತ ಗುರುಮಾತೆಯರು ಇವತ್ತು ನಮ್ಮ ಶಾಲೆಯೊಳಗೆ ಸೇವೆ ಸಲ್ಲಿಸಿ ನಾವು ಅವ್ರ ಜೊತೆ ಇದ್ವಲ್ಲ ಅನ್ನುವಂತ ಒಂದು ಹೆಮ್ಮೆ ನಮ್ಮದು. ಮುದ್ದು ಮಕ್ಕಳೇ, ನೀವು ಕೂಡ ಆ ಅವರ ಜೊತೆ ಒಳ್ಳೆಯ ಆತ್ಮೀಯತೆಯಿಂದ ನಡೆದುಕೊಂಡ್ರಿ, ನಿಮಗೂ ಆ ಒಳ್ಳೆಯದಾಗ್ಲಿ ಅಂತ ಹಾರೈಸುತ್ತಾ, ಒಂದು ಅವ್ರ ಜೀವನವನ್ನ, ಶಿಕ್ಷಣ ವೃತ್ತಿಯನ್ನ, ಶಿಕ್ಷಕ ವೃತ್ತಿಯನ್ನ ಅವ್ರು ಯಾವ ರೀತಿ ನಿಭಾಯಿಸಿದ್ರು ಅಂತಂದ್ರೆ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ, ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ, ಕಡಲೊಡಲೊಳಲ ಉಕ್ಕಿ ಹೊರೆವ ಕೋಟಿ ಅಲೆಗಳಂದದಿ, ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುತ್ತ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುತ್ತ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಸಮಿದೆಯಂತೆ ದುಡಿಯುವ. ಈ ಒಂದು ಪ್ರಾರ್ಥನೆಯನ್ನ ಯಾಕೆ ಹೇಳಿನಿ ಅಂತಂದ್ರೆ, ಅವರು ತಮ್ಮ ವೃತ್ತಿ ಜೀವನದೊಳಗೆ ಈ ರೀತಿ ಸಮಿದೆಯಾಗಿ ತಮ್ಮನ್ನ ಸವಿಸಿಕೊಂಡ್ರು, ನಮಗೆ ಬೆಳಕನ್ನ ನೀಡಿದ್ರು ಅಂತ ಹೇಳ್ತಾ, ಆ ಮಕ್ಕಳಿಗೆ ನಿಮಗೆ ನಾನು ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ಕೂಡ ಏನೇ ಮಾಡಿದ್ದಾದ್ರೂ ಎಲೆಯ ಮರೆಯ ಅಲ್ಲಿ ಎಲೆ ಮರೆಯ ಹಿಂದೆ ಇರುವಂತಹ ಹೂವಿನ ಸುಗಂಧದಂತೆ ನಾವೆಲ್ಲ ಬದುಕಿದ್ರೆ ನಮ್ಮ ಜೀವನ ಶ್ರೇಷ್ಠ ಆಗ್ತದಂತೇಳಿ ನಿಮಗೂ ನಾನು ಈ ಮಾ ಒಂದು ವಿನಂತಿಯನ್ನು ಮಾಡಿಕೊಂಡು, ನಿಮ್ಮ ಜೀವನದೊಳಗೂ ನೀವು ಕೂಡ ಗುರುಮಾತೆಯರಂತೆ ಒಂದು ಶ್ರೇಷ್ಠತೆಯನ್ನ ನೀವು ಮುಟ್ರಿ. ಅದಕ್ಕಾಗಿ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ. ಅವರ ಮಾರ್ಗದರ್ಶನದಿಂದ ನೀವೆಲ್ಲ ದೊಡ್ಡ ವ್ಯಕ್ತಿಗಳಾಗಿ ನಮ್ಮ ಶಾಲೆಗೆ ಕೀರ್ತಿಯನ್ನ ತೆಗೆದುಕೊಂಡು ಬರುವಂತ ವಿದ್ಯಾರ್ಥಿಗಳಾಗ್ಲಿ ಅಂತ ಹೇಳಿ ಹಾರೈಸುತ್ತಾ, ಅವರು ಹೇಗಿದ್ರು ಅನ್ನೋದನ್ನ ಡಿ ವಿ ಜಿ ಅವರ ಒಂದು ಆ ಕಗ್ಗದಲ್ಲಿ ಒಂದು ಮಾತು ಬರ್ತದೆ. ಏನು ಅಂತಂದ್ರೆ, ಹುಲ್ಲಾಗು ಬೆಟ್ಟದಡಿ, ಅವ್ರು ಹಂಗ ಇದ್ರು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳೊಂದಾಗು ಮಂಕುತಿಮ್ಮ. ಅವರು ಎಲ್ಲರೊಳಗ ಒಂದಾಗಿ ಬೆರೆತುಕೊಂಡು ಒಂದು ಸ್ನೇಹ ಪರತೆಯನ್ನ ಮೆರೆಸಿ ಜೀವನದೊಳಗ ತಮ್ಮ ಶಿಕ್ಷಣ ವೃತ್ತಿ, ಶಿಕ್ಷಕ ವೃತ್ತಿಯನ್ನ ತುಂಬಾ ಖುಷಿಯಿಂದ ಖುಷಿ ಖುಷಿಯಾಗಿ ಆ ಒಂದು ವೃತ್ತಿಯನ್ನ ಅವರು ತಮ್ಮ ವೃತ್ತಿ ಜೀವನವನ್ನ ಅವರು ನಡೆಸಿಕೊಂಡು ಬಂದಿದ್ದಾರೆ. ಅವರ ಒಂದು ಜೀವನದ ಮಾರ್ಗದರ್ಶನ ನಮಗೆ ಸದಾಕಾಲ ಇರ್ಲಿ ಅಂತ ಹೇಳ್ತಾ, ಆ ಈ ಒಂದು ಸಂದರ್ಭದೊಳಗೆ ನಾನು ಬಹಳಷ್ಟು ಹೇಳ್ಬೇಕಂತಿದ್ರೆ ಸಮಯ ಅವಕಾಶ ಕಡಿಮೆ ಅದ. ಆದ್ರೂ ಕೂಡ ನನಗೆ ತಿಳಿದಂತ ಕೆಲವೊಂದು ಮಾತುಗಳನ್ನ ಆ, ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೇನೆ. ಆ, ಅವರ ಜೀವನ ಇನ್ನಷ್ಟು ಸುಗಮವಾಗಿ ಆ, ಆರೋಗ್ಯ ಆಯುಷ್ಯ ಆಯುಷ್ಯದಿಂದ ಅವರು ಸು ಸುಖನ್ಯ ಸುಖಂತ ಸುಖದಿಂದ ಬಾಳಿ ಬೆಳಗ್ಲಿ. ಯಾಕಂತಂದ್ರೆ ಒಳ್ಳೆಯ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪದು ಶಿವಂಗೆ ಅಂತ ಹೇಳಿ ಅವ್ರ ಜೋಡಿ ಹಂಗದ. ಒಂದು ಎರಡು ಜ್ಞಾನದ ಖಣಿ ಅವರು ಬಿ ಎಸ್ ಪೂಜಾರ್ ಅವರು, ಅವ್ರ ಶ್ರೀಮತಿಯವರು ಅಂತಂದ್ರ ಅಂತ ಕುಟುಂಬ ಬಹುಶಃ ನಮ್ಮ ಬೆಳಗಾವಿ ಒಳಗೆ ಸಿಗೋದಿಲ್ಲ. ಯಾಕಂದ್ರೆ ಅವರು ದೇವಿಯ ಆರಾಧಕರ ಸರ್. ಅಷ್ಟೇ ಅಲ್ಲ, ಶ್ರೀಮನ್ ನಿಜಗುಣಿ ಆ, ಶಿವಯೋಗಿಗಳ ಬಸವಾದಿ ಪ್ರಮುಖರ ಒಂದು ಆ ಒಂದು ಅನುಯಾಯಿಗಳು. ಅಂತವರ ಒಂದು ನುಡಿಯಲ್ಲಿ ಆ ಜೊತೆಗೆ ಅವರು ಶ್ರೀಮತಿಯವರು ಆ ಜೀವನವನ್ನು ಸವಿಸಿದ್ದಾರೆ. ತುಂಬ ಸಂತೋಷದ ಜೀವನವನ್ನು ನಡೆಸಿಕೊಂಡು ಬಂದಿದ್ದಾರೆ. ಇನ್ನೂ ಮುಂದೆ ಆದರೂ ಅವರು ಒಂದಾಗಿ ಮತ್ತಷ್ಟು ಆ ಕುಟುಂಬದೊಳಗೆ ಸಂತೋಷವನ್ನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಅವರಿದ್ದು ಆ ಆದರ್ಶ ಗೃಹಸ್ಥ ಆಗಿದಾರ. ಇನ್ನಷ್ಟು ಮಾರ್ಗದರ್ಶನ ಅದರಿಂದ ಸಿಗ್ಲಿ ಅಂತ ಹೇಳ್ತಾ, ಆದರ್ಶ ದಂಪತಿಗಳು, ಆದರ್ಶ ಶಿಕ್ಷಕರು ಅಂತ ಹೇಳಿ ಅವರಲ್ಲಿ ನಾನು ಆ, ಆ, ಕಂಡುಕೊಂಡು ಅವರನ್ನ ಮತ್ತೊಮ್ಮೆ ಅಭಿನಂದಿಸುತ್ತಾ ನಿಮ್ಮ ಜೀವನ ಒಳ್ಳೇದಾಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಸರ್ವರಿಗೂ ಮಂಗಲವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.
ತಮ್ಮ ಅನಿಸಿಕೆಗಳನ್ನ ನಮ್ಮೆಲ್ಲರೊಡನೆ ಹಂಚಿಕೊಂಡಂತ ಗುರುಗಳಿಗೆ ಧನ್ಯವಾದಗಳು. ಆ, ಮುಂದೆ ಯಾರ್ಯಾರು ನಮ್ಮ ಸಿಬ್ಬಂದಿ ವರ್ಗದವರು ಮಾತನಾಡೋದಿದ್ರೆ ಮಾತನಾಡಬಹುದು, ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಬಹುದು.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಶ್ರೀಮತಿ ಸಿ ವಿ ಪೂಜಾರ್ ಮೇಡಮ್ ಅವರೇ ಹಾಗೂ ಅವರ ಕುಟುಂಬ ವರ್ಗದವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಶಾಲೆ ಸಿಬ್ಬಂದಿ ವರ್ಗದವರೇ, ಅಡುಗೆ ಸಿಬ್ಬಂದಿಯವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಶ್ರೀಮತಿ ಶ್ರೀ ಸಿ ವಿ ಪೂಜಾರ್ ಮೇಡಮ್ ಅವರು ಸೇವಾ ನಿವೃತ್ತಿಯನ್ನ ಹೊಂದಿದರ ಪ್ರಯುಕ್ತ ನಾವು ನಮ್ಮ ಶಾಲೆಯಲ್ಲಿ ಅವರ ಬೀಳ್ಕೊಡುವ ಸಮಾರಂಭವನ್ನ ಏರ್ಪಡಿಸಿದ್ವಿ. ಅವರು ನಮ್ಮ ಸತ್ಕಾರವನ್ನು ಕೂಡ ನಮ್ಮ ಶಾಲೆಗೆ ಆಗಮಿಸಿ ಸ್ವೀಕರಿಸಿದ್ರು. ನಾನು ಬಂದಾಗಿಂದ ನಾಲ್ಕು ಜನ ರಿಟೈರ್ಮೆಂಟ್ ಆಗಿದ್ರು. ಇವರು ಮೇಡಮ್ ಅವರು ಐದನೇ ಮೇಡಮ್ ಅವರು. So A P J Abdul Kalam ರವರು ವಿಂಗ್ಸ್ ಆಫ್ ಫೈರ್ದಲ್ಲಿ ಒಂದು ಲೇಖನಿ ಬರುತ್ತೆ. ಸೊ ಹಿರಿಯರೊಂದಿಗೆ ಕಾಲ ಕಳಿಬೇಕು ಅಂತ ಹೇಳ್ತಾರೆ A P J Abdul Kalam ಅವರು. ಸೊ ಅದು ಕನ್ನಡ ವರ್ಷನ್ದಲ್ಲೂ ಇದೆ, ವಿಂಗ್ಸ್ ಆಫ್ ಫೈರ್ ಕನ್ನಡ ವರ್ಷನ್ದಲ್ಲೂ ಇದೆ, ಅದನ್ನ ನೀವು ಓದ್ಬೋದು. ಸೊ ಹಿರಿಯರೊಂದಿಗೆ ನಿಮ್ಮ ಅಜ್ಜ ಅಮ್ಮ ಅಥವಾ ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ಅವ್ರ ಜೊತೆ ನೀವು ಟೈಮ್ ಕಳಿಬೇಕು. ಕಳೆದಾಗ ವಿನಯತೆ ಅನ್ನೋದು ಬರುತ್ತೆ. ಏನ್ ಬರುತ್ತೆ? ವಿನಯತೆ ಬರುತ್ತೆ. ಸೊ ನನ್ನ ಫ್ರೀ ಟೈಮ್ದಾಗೂ ನಾನು ಮೇಡಮ್ ಅವ್ರ ಜೊತೆ ಸ್ವಲ್ಪ ಕಾಲ ಕಳೀತಾ ಇದ್ದೆ ಮೇಡಮ್ ಅವ್ರ ಜೊತೆ. ಸೊ ಮೇಡಮ್ ಅವ್ರು ಎಂದು ಸರ್ ಶ್ರೀ ರಾಮದುರ್ಗ್ ಸರ್ ಅವ್ರು ಹೇಳಿದ್ರು, ಸಹೋದರಿ ಅವರು ಅಂತ ಹೊದ್ಗಿಮೆಟ್ ಮೇಡಮ್ ಅವರು ಅವ್ರ ಗುಣಗಳ ಬಗ್ಗೆ ಹೇಳಿದ್ದಾರೆ. ಸೊ ಅವ್ರೆಂದು ಯಾವತ್ತೂ ಬೇಜಾರು ಮಾಡ್ಕೊಂಡೇನೆ ಇಲ್ಲ ನಮ್ಮ ಸ್ಕೂಲ್ದಲ್ಲಿ. ಸೊ ನಾನು ಸೀನಿಯರ್ ಮೋಸ್ಟ್ ಇದ್ದೀನಿ ಈ ತರ ಎಂದೂ ಅವರು ಅಂದಿಲ್ಲ. ಯಾವಾಗಿದ್ರು ನಗ್ತಾನೆ ಇರೋರು. ನಾವು ಎದುರಿಗೆ ಬಂದ್ರು ನಾವು ಮಾತಾಡ್ಸೇ ಹೋಗ್ತಿದ್ರು. ಸೊ ಅಂತ ಒಂದು ದೊಡ್ಡ ಗುಣ ಮೇಡಮ್ ಅವರಲ್ಲಿ ಇತ್ತು. ಸೊ ಹಂಗೆ ನಾನು ಮನೇಲಿ ವಿಚಾರಿಸ್ತಾ ಇದ್ದೆ, ಮೇಡಮ್ ಅವ್ರು ರಿಟೈರ್ಡ್ ಆಗ್ತಾ ಇದ್ದಾರೆ ಅಂತ ಹೇಳಿ. ಸೊ ಅರವತ್ತು ವರ್ಷ ಆಯ್ತು ಮೇಡಮ್ ಅವ್ರಿಗೆ ಅಂತ ಹೇಳಿ. So sixty years two thousand twenty ಫೋರ್ದಲ್ಲಿ minus ಮಾಡಿದಾಗ ನೈನ್ಟೀನ್ ಸೆವೆಂಟಿ ಹತ್ತೊಂಬತ್ತು ನೂರ ಎಪ್ಪತ್ತು ಬರುತ್ತೆ. ಸೊ ನಮ್ಮ Shri S B Patil sir ಅವರು ಹೇಳ್ತಾ ಇದ್ರು, ಅವ್ರ ಬಗ್ಗೆ ಹೇಳ್ತಾ ಇದ್ರು. ಸೊ ಅವ್ರ ಮನೆಯಲ್ಲಿ ಶಾಲೆಯನ್ನು ಕಲ್ತವ್ರು ಅವ್ರೊಬ್ರೇ, ಎಸ್ ಬಿ ಪಾಟೀಲ್ ಸರ್ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು. ನಮ್ಮ ಮೇಡಮ್ ಅವ್ರ ಬಗ್ಗೆ ಅವ್ರ ಸಮಕಾಲೀನರು ಸಿ ವಿ ಪೂಜಾರ್ ಮೇಡಮ್ ಅವರು. ಸೊ ಒಬ್ರು ಹುಡುಗ education ಪಡೆಯುವುದು ಬೇರೆ, ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಒಬ್ರು ಹೆಣ್ಮಗಳು ಶಿಕ್ಷಣ ಪಡೆಯುವುದು ಬೇರೆ. ಸೊ ಅದು ಅವರು ಗ್ರಾಮೀಣ ಪ್ರದೇಶದಿಂದ ಬಂದಂತವ್ರು. ಸೊ ಬೈಲಹೊಂಗಲ ಪಕ್ಕದಲ್ಲಿ ಅಣಿಗೋಳ ಅಂತ ಒಂದು ಗ್ರಾಮ ಇದೆ. ಸೊ ಆ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿ ಹೈಸ್ಕೂಲ್ಗೆ ಮತ್ತು ಉನ್ನತ ಶಿಕ್ಷಣಕ್ಕೆ ನಗರ ಪ್ರದೇಶಕ್ಕೆ ಬರೋದು ತುಂಬಾ ಕಷ್ಟ. ಯಾಕಂದ್ರೆ ಪಾಲಕರು ಈಗಾದ್ರೂ ಕೂಡ ಸೊ ಹೆಣ್ಮಕ್ಳನ್ನ ಶಿಕ್ಷಣ ಕೊಡಿಸ್ಬೇಕಂದ್ರೆ ಬಹಳ ವಿಚಾರ ಮಾಡ್ತಾರೆ. ಸೊ ನಮ್ ದೇಶದಲ್ಲಿ ನಮ್ ದೇಶದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ಬೇಕಾದ್ರೆ ಅದು ಬೇರೆ ಕಡೆ ಕಳಿಸ್ಬೇಕಂದ್ರೆ ಬಹಳಷ್ಟು ವಿಚಾರ ಮಾಡ್ತಾರೆ. ಸೊ ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಅವ್ರ ಮನೆ ತಂದೆ ತಾಯಿ ಅವ್ರನ್ನ ಉನ್ನತ ಶಿಕ್ಷಣಕ್ಕಾಗಿ ಬೀಳ್ಕೊಟ್ರು. ಸೊ ಅವರು ಅದನ್ನ ಸದುಪಯೋಗನೂ ಪಡಿಸ್ಕೊಂಡ್ರು. ಸೊ ಬೈಲಹೊಂಗಲದಲ್ಲಿ ಶಿಕ್ಷಣ ಮಾಡಿದ್ರು, ಬೆಳಗಾವದಲ್ಲಿ ಶಿಕ್ಷಣ ಮಾಡಿದ್ರು. ಶಿಕ್ಷಣ ಮಾಡೋದು ಬೇರೆ, ಮಾಡಿ ಏನ್ ಮಾಡಿದ್ರು, ಒಂದು ನೌಕರಿನೂ ಪಡೆದ್ರು. ಸೊ ಅವರೊಂದು ಕುಟುಂಬಕ್ಕೆ ಆಧಾರ ಸ್ತಂಭನೂ ಆದ್ರು. ಸೊ ಅವಾಗಿನ ಕಾಲದಲ್ಲಿ ಶಿಕ್ಷಣ ಪಡೆಯೋದು ಅಷ್ಟು ಸಾಮಾನ್ಯ ವಿಷಯ ಅಲ್ಲ. ಈಗ ಏನಾಗಿದೆ, ವರ್ಲ್ಡ್ ಎಲ್ಲ ಓಪನ್ ಆಗಿಬಿಟ್ಟಿದೆ. ಸೊ ಆನ್ಲೈನ್ education ಪಡಿಬಹುದು ನೀವು, ಆಫ್ಲೈನ್ education ನೀವು ಪಡಿಬಹುದು. ಸೊ ಅಷ್ಟೊಂದು ಅಪಾರ್ಚುನಿಟೀಸ್ ಇದೆ. ಸೊ ಅವಾಗ ಬಸ್ ಫೆಸಿಲಿಟೀಸು ಇಲ್ಲ, ಸೊ ಹಣಕಾಸಿನ ತೊಂದರೆನೂ ಕೂಡ.
ಹೌದಾ? ಅಂತ ಸಂದರ್ಭದಲ್ಲೂ ಕೂಡ ಅವರು education ಅನ್ನ ಮಾಡಿದ್ರು. ಸೊ ಅದೊಂದು ಹೆಮ್ಮೆಯ ಒಂದು ಸಂಗತಿಯಾಗಿದೆ. ಸೊ ಅದಲ್ಲದೆ ಮೇಡಮ್ ಅವ್ರ ಜೊತೆ ನಾನು ಒಂದಷ್ಟು ಪ್ರಶ್ನೆ ಮಾಡಿದೆ. ಮೇಡಮ್, ನಿಮ್ಗೆ ಫೇವ್ರಿಟ್ ಪ್ಲೇಸ್ ಯಾವ್ದ್ರಿ ಅಂತ ಕೇಳಿದೆ ನಾನು. ನೀವು ಬಹಳಷ್ಟು ಪ್ರವಾಸಕ್ಕೆ ಹೋಗುವಂತ ಸ್ಥಳ ಯಾವುದು ಅಂತ ಕೇಳಿದೆ. ಬಹಳಷ್ಟು ಜನ ಏನಂತಾರ, ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಕು, ಬೆಂಗಳೂರು, ದಿಲ್ಲಿ ಅಂತ ಹೇಳ್ತಾರ. ಸರ್, ನನ್ಗೆ ಗೊಡಚಿ ಅಂದ್ರೆ ಬಹಳ ಇಷ್ಟ ಅಂತ ಹೇಳಿದ್ರು. ಯಾಕ್ರಿ ಮೇಡಮ್ ಅಂತ ಕೇಳಿದೆ. ಸರ್, ಅದು ನಮ್ಮ ಮನೆ ದೇವರು, ಅಲ್ಲಿ ಹೋಗ್ಲಿಕ್ಕೆ ನಂಗೆ ಬಹಳ ಖುಷಿ ಆಗ್ತದ ಅಂತ ಹೇಳಿದ್ರು. ತಮ್ಮ ಕುಟುಂಬವನ್ನ ಬಹಳಷ್ಟು ಮೇಡಮ್ ಮತ್ತೊಂದು ಕೇಳಿದೆ ಪ್ರಶ್ನೆ, ನಿಮ್ಗೆ ಇಷ್ಟ ಆಗೋದು ಯಾವ್ದು ಅಂತ ಕೇಳಿದೆ. ನಮ್ಮ ಫ್ಯಾಮಿಲಿ ಅಂದ್ರೆ ನನ್ಗೆ ಬಹಳ ಇಷ್ಟ ಅಂತ ಹೇಳಿದ್ರು, ಕುಟುಂಬ. ಸೊ ಅದಲ್ಲೇ ಗೊಡಚಿ ಅವರ ಮನೆ ದೇವರು ಅವರಿಗೆ ತುಂಬಾ ಇಷ್ಟ ಅಂತ ಹೇಳಿದ್ರು. ಸೊ ಅದಲ್ಲೇ ನಮ್ಮ ಶಾಲೆಯಲ್ಲಿ ಸುಮಾರು ಒಂದು ನಾಲ್ಕು ವರ್ಷಗಳ ಕಾಲ ಕಳೆದ್ರು. ಸೊ ನಮಗೂ ಕೂಡ ಬಹಳಷ್ಟು ಸಂತೋಷ ಆಯಿತು. ಸೊ ಹಿರಿಯರದೊಂದಿಗೆ ಕಾಲ ಕಳೆದಿರುವುದು ನನಗೆ ತುಂಬಾ ಸಂತೋಷ ತಂದುಕೊಟ್ಟಿದೆ. ಅವರ ನಿವೃತ್ತಿ ಬದುಕು ಸುಖಮಯವಾಗಿರ್ಲಿ ಅಂತ ಆಶಿಸ್ತಾ ಒಂದು ಅವಕಾಶವನ್ನ ನಮ್ಗೆ ಒದಗಿಸಿಕೊಟ್ಟಂತ ನಮ್ಮ ಶಾಲೆಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಂತಹ ಡವಳೆ ಸರ್ ಅವರಿಗೆ ಧನ್ಯವಾದಗಳು. ಮತ್ತು ಯಾರಾದ್ರೂ ಮಾತನಾಡೋರಿದ್ರೆ ಮಾತನಾಡ್ಬೋದು. ಒಂದೆರಡು ಮಾತುಗಳನ್ನ ನಾನು ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸಾಕಷ್ಟು ನಮ್ಮ ಗುರುಗಳು ಗುರುಮಾತೆಯವರು ಆ, ನಮ್ಮ ಸಿ ವಿ ಗುರು ಪೂಜಾರವರ ಗುರುಮಾತೆಯವರ ಬಗ್ಗೆ ಸಾಕಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅವರನ್ನು ನೋಡಿದ ಕೂಡಲೇ ಹೊಟ್ಟೆ ತುಂಬಬೇಕಂತ ಆ ಥರ ಅವ್ರದ್ದು ಯಾವಾಗೂ ಎಂದೂ ಅವರು ಸಪ್ಪ ಬಂದು ದುಃಖದಲ್ಲಿ ಇದ್ದಂತ ಮುಖ ಅವರ ಮುಖವನ್ನ ನಾವು ಎಂದೂ ನೋಡ್ಲಿಲ್ಲ. ಅವ್ರನ್ನ ನೋಡಿದ ಕೂಡಲೇ ನಾವು ಕೂಡ ಏನ್ ಮಾಡ್ತಾ ಇದ್ವಿ ಅಂದ್ರೆ ನಮ್ಮ ದುಃಖವನ್ನು ಕೂಡ ಮರೆತು ಅವ್ರು ನಾವೆಲ್ಲ ಜಾಸ್ತಿ ಮಾಡೋರು ಯಾವಾಗ್ಲೂ. ಅವ್ರು ಜಾಸ್ತಿ ಮಾಡಿದಾಗ ಅವ್ರು ಕೊಡೋ ಉತ್ತರ ನಂಗೆ ಭಾಳ ಸೇರ್ತಿತ್ತು ಅವ್ರದ್ದು. ಯಾಕಂದ್ರೆ ಯಾರ ಮಾತಿಗೂ ಸಿಗ್ತಿರ್ಲಿಲ್ಲ ಅವರು, ಆ ತರ ಅವ್ರು ಉತ್ತರ ಕೊಡೋರು. ಮತ್ತ ಅವ್ರು ಬಳಸುವಂತ ಮಾತುಗಳು, ಯಾಕಂದ್ರೆ ಈಗ ನಾವು ಬರ್ಬರ್ತಾ ಕನ್ನಡ ಬಳ ಬಳಕೆ ಪದಗಳನ್ನ ಬಹಳ ಕಡಿಮೆ ಕೇಳ್ತೇವೆ. ಈಗಿನ ಮಕ್ಕಳಿಗಂತೂ ಗೊತ್ತಾಗೋದಿಲ್ಲ. ನಾವು ಬಹಳ ಒಂದ ಸಮಾನಾರ್ಥಕ ಒಂದು ಪದಕ್ಕಿರುವಂತ ಬೇರೆ ಬೇರೆ ಪದಗಳು ಅವರಿಗೆ ಗೊತ್ತಿರುವುದಿಲ್ಲ. ಆದ್ರೆ ಅವ್ರು ಬಳಸುವಂತ ಪದಗಳು ನಮ್ಗೆ ಬಹಳ ಇಷ್ಟ ಆಗ್ತಿದ್ವು. ಅವ್ರ ನುಡಿಗಟ್ಟುಗಳು, ಅವ್ರ ಗಾದೆ ಮಾತುಗಳು ಅವ್ರನ್ನ ಕೇಳಿ ನಂಗೆ ಬಹಳ ಖುಷಿ ಆಗ್ತಿತ್ತು. ಯಾಕಂದ್ರೆ ಇನ್ನು ಮುಂದೆ ಅವ್ರ ಜೋಡಿ ಮಾತಾಡುವಂತ ಅವಕಾಶ ನಮ್ಗೆ ಸಿಗೋದಿಲ್ಲ. ಮತ್ತೆ ಅವರಲ್ಲೇ ಕಳೆದ ಒಂದು ಕಳೆದಂತ ಕ್ಷಣಗಳನ್ನ ನಾವು ಸದಾ ಮೆಲುಕು ಹಾಕಿ ಎಲ್ರೂ ನಗ್ತಾ ಇರ್ತೀವಿ. ಯಾಕಂದ್ರೆ ಅವರು ಮತ್ತೆ ನಮ್ಮ ಕದಂ ಟೀಚರ್ ಅವರು ಯಾವಾಗ್ಲೂ ಬಹಳ ಬಹಳ ಅವ್ರ ಬಹಳ ಒಂದು ಪ್ರೀತಿಯಿಂದ ಇರ್ತಾ ಇದ್ರು. ನಾವೆಲ್ಲರೂ ಕೂಡ ಇರ್ತಾ ಇದ್ವಿ ಕರೆ ಅವ್ರಿಗೆ ನಾವು ಜಾಸ್ತಿ ಮಾಡ್ತಾ ಇದ್ವಿ. ಯಾಕಂದ್ರೆ ನೀವಿಬ್ರು ಬಹಳ ಇದು ಫ್ರೆಂಡ್ಸ್ ಅದೇರಿ, ನಮ್ ನಮ್ಗಿಂತ ಹೆಚ್ಚು ಒಬ್ರಿಗೊಬ್ರ ಕೂಡಿ ಇರ್ತೇರಿ, ಇನ್ ಹೆಂಗ್ ಇರ್ತೇರಿ ಅಂತ ನಾವು ಕದಂ ಟೀಚರ್ ಕೇಳ್ತಾ ಇದ್ವಿ. ಆದ್ರೆ ಅವರಷ್ಟೇ ನಾವು ಕೂಡ ಇವ ಪೂಜಾರ್ ಮೇಡಮ್ ಅವ್ರನ್ನ ಮಿಸ್ ಮಾಡ್ಕೋತೀವಿ. ಅವ್ರ ಮಾತುಗಳನ್ನ ವಿಶೇಷವಾಗಿ ನಾನು ಯಾವಾಗ್ಲೂ ನಮ್ಮ ಮನೆಯಲ್ಲಿ ಕೂಡ ಅವ್ರ ಮಾತುಗಳನ್ನ ಒಮ್ಮೆ ನಾ ಒಬ್ಬೊಬ್ರ ಕೂತಾಗ ನಕ್ಕು ನಾವು ಮನೆಯವ್ರ ಕಡೆಯಿಂದ ಬೇಯಿಸ್ಕೊಂಡಿದ್ದು ಅಂತ ಯಾಕೆ ಒಬ್ಬೊಬ್ರು ನನಗಾತೇರಿ ಅಂತ. ಯಾಕಂದ್ರೆ ಅವ್ರ ಮಾತುಗಳು ನಮ್ಗೆ ನೆನಪಾಗ್ತಾ ಇದ್ವು. ಅದಕ್ಕಾಗಿ ಆ ತರ ಅವ್ರೆಲ್ಲರನ್ನೂ ಒಂಥರ ನಾವ್ ಎಷ್ಟ ಒಂದು ಸೀರಿಯಸ್ ಇದ್ರು ಅಥವಾ ನಾವ್ ಎಂತ ಪ್ರಸಂಗದೊಳಗಿದ್ರು ನಮ್ಮೆಲ್ಲರನ್ನ ನಗ್ಸವ್ರು. ಅಂತ ವಾತಾವರಣವನ್ನ ನಾವು ಮಿಸ್ ಮಾಡ್ಕೋತೀವಿ. ಆದ್ರ ಅವರಿಗೆ ನಮ್ಮ ಶಾಲೆಯ ಬಾಗಿಲು ಸದಾ ಒಂದು ತೆರೆದಿರ್ತದೆ. ಅವ್ರು ಯಾವಾಗ ಬೇಕಾದ್ರೂ ಬರ್ಬೋದು ನಮ್ಮ ಶಾಲೆಗೆ, ನಮ್ಗೆ ಮಾರ್ಗದರ್ಶನವನ್ನು ಮಾಡ್ಬೋದು. ಅದೇ ರೀತಿ ಇನ್ನ ಡಿ ಎಸ್ ಪೂಜಾರ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರಂತೂ ಎಲ್ಲರಿಗೂ ಚಿರಪರಿಚಿತರು, ಸಂಪನ್ಮೂಲ ವ್ಯಕ್ತಿಗಳು. ಅವರ ಆ, ಒಂದು ನಾ- ಒಂದು ಒಂದು ಅವರ ಇದ್ರೊಳಗೆ ನಾವು ತರಬೇತಿಯನ್ನು ಕೂಡ ಪಡ್ಕೊಂಡಿದ್ದೀವಿ. ಅವಾಗ ಅವರ ಒಂದು ಮಹತ್ವ ನಮ್ಗೆ ಗೊತ್ತಾಯ್ತು. ಅವರ ಇಬ್ಬರು ಒಂದು ದಂಪತಿಗಳಿಗೆ ಆ ಭಗವಂತ ಆಯುರ ಆರೋಗ್ಯವನ್ನ ಆಯುಷ್ಯವನ್ನ ನೀಡ್ಲಿ. ಅವರಿಬ್ಬರಿಗೂ ಕೂಡ ಅವರು ತಮ್ಮ ಒಂದು ನಿ- ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆ, ಪ್ರವೃತ್ತಿಯಿಂದಲ್ಲ. ನಮ್ಮ ಶಾಲೆಯ ಬಾಗಿಲು ಸದಾ ತೆರೆದಿರ್ತದೆ, ಯಾವಾಗಲೂ ಬರ್ಬೋದು. ನಮಗೆ ಒಂದು ಉತ್ತಮ ಮಾರ್ಗದರ್ಶನವನ್ನು ಅವರ ನಾವು ಕಾಯ್ತಾ ಇರ್ತೇವೆ ಅಂತ ಹೇಳ್ತಾ ಇನ್ನು ಮುಂದಿನ ಕಾರ್ಯಕ್ರಮ ಅಂತ ಶ್ರೀಮತಿ ಶ್ರೀ ಪೂಜಾರ್ ಮೇಡಮ್ ಅವರು ತಮ್ಮ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ವೇದಿಕೆ ಮೇಲೆ ಆಸೀನರಾದಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರ ಅಧ್ಯಕ್ಷರು ಮತ್ತು ಸಹ ಶಿಕ್ಷಕರು ಮತ್ತು ನಮ್ಮ ಸತೀಶ್ ಪಾಟೀಲ್ ಸರು, ಎಲ್ಲರೂ ನಮ್ಮ ಶಿಕ್ಷಕರಾಗಲಿ, ನಮ್ಮ ಎಲ್ಲ ಸಹೋದ್ಯೋಗಿಗಳು ಎಲ್ಲ ನನಗೆ ಸಹಕಾರ ಕೊಟ್ಟು ಮನೆ ತನಕ ನನ್ನ ಸಹಕಾರ ಕೊಟ್ಟರು. ದೇವರು ದೇವರು ಎಲ್ಲರೂ ನನಗೆ ಸಹಕಾರ ಕೊಟ್ಟರು, ಮಕ್ಕಳು ಸಹಕಾರ ಕೊಟ್ಟರು.